Subscribe.
ಒಬ್ಬ ವ್ಯಕ್ತಿ ಹೇಳ್ತಿದ್ದ, ನಾ ದೂರದ ವ್ಯಕ್ತಿಗಳನ್ನು ಮಾತಾಡಿಸೋಕೆ ಪ್ರಯತ್ನ ಮಾಡ್ತೇನೆ ಅಂತ. ಅವನ ಸ್ನೇಹಿತರಂದ್ರು, ಹೆಂಗೆ ಸಾಧ್ಯ ಇತ್ತು ದೂರದ ವ್ಯಕ್ತಿಗಳು ಮಾತಾಡಾಕ, ನಿನ್ನ ಕಡೆಯಿಂದ ಇದು ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಆ ವ್ಯಕ್ತಿ ಒಂದು ದಿವಸ ಫೋನ್ ಕಂಡು ಹಿಡ್ದಿದ್ದ. ಗ್ರಹಾಂ ಬೆಲ್ ಅವನ ಹೆಸರು. ಗ್ರಹಾಂ ಬೆಲ್ ನಿಮಗೆ ಗೊತ್ತೈತೋ ಎಲ್ಲಿದು? ಗ್ರಹಾಂ ಬೆಲ್ ಫೋನ್ ಕಂಡು ಹಿಡ್ದ. ಈಗ ನೀವು ಹೆಲೋ ಹೆಲೋ ಅಂತ ಕರಿತೀರಲ್ಲ, ಏನು ಹೆಲೋ ಅಂದ್ರೆ ಅವ ಫಸ್ಟ್ ಫೋನ್ ಹಿಂಡ್ ಫೋನ್ ಕಂಡು ಹಿಡಿದ ತಕ್ಷಣನ ಮೊಟ್ಟ ಮೊದಲು ಫೋನ್ ಮಾಡಿದ್ದ ಅವನ ಗರ್ಲ್ ಫ್ರೆಂಡ್ ಪ್ರಿಯತಮೆ ಇದ್ಲಲ್ಲ, ಆಕಿ ಹೆಸರು ಮಾರ್ಗರೈಟ್ ಹೆಲೋ. ಆಕಿಗೆ ಹೆಲೋ ಅಂದ ಜಗತ್ತೆಲ್ಲ ಹೆಲೋ ಹೆಲೋ ಅನ್ನಕತ್ತೈತಿ ಈಗಷ್ಟೆ. ಅಂದ್ರೆ ಸುಮ್ಮನೆ ಒಂದು ಫೋನ್ ಕಂಡು ಹಿಡಿದು ಪ್ರಿಯತಮೆಯ ಹೆಸರು ಜಗತ್ತು ಪ್ರಸಿದ್ಧ ಮಾಡೋದಾತು. ಅಂದ್ರೆ ಒಂದಿಷ್ಟು ಪ್ರಯತ್ನ ಬೇಕು ಮನುಷ್ಯಾಗ. ಈ ಈ ಜಮಖಂಡಿ ಹತ್ರ ಆ ಕಡೆ ಒಂದು ಚಿಕ್ಕ ಪಡಸಲಿಗೆ ಅಂತ ಒಂದು ಊರಿದೆ, ಚಿಕ್ಕ ಪಡಸಲಿಗೆ. ರೈತರಿಗೆ ಗೊತ್ತಿರಬೇಕಿದು. ಅದು ಕೃಷ್ಣಾ ನದಿಯ ದಂಡೆ, ಚಿಕ್ಕ ಪಡಸಲಿಗೆ ಊರ. ಅಲ್ಲಿ ಈ ಕೃಷ್ಣಾ ನದಿ ಹರಿದು ಬರ್ತಿತ್ತು. ಅವ್ರು ನೀರು ನಿಲ್ಲಿಸ್ಕೊಂಡು ಬೆಳಿಗ್ಗೆ ಬೆಳಿಗೆಲ್ಲ ನೀರು ಬೇಕಾಗ್ತಿತ್ತಲ್ಲ, ಒಂದು ಉಸುಕಿನ ಚೀಲ ಕಟ್ತಿದ್ರು, ನೀರು ನಿಂದ್ರಿಸ್ಕೊಂತಿದ್ರು. ಮತ್ತೆ ಪ್ರವಾಹ ಬಂದ್ರೆ ಉಸುಕಿನ ಚೀಲ ಹರಿದು ಹೋಗ್ತಿತ್ತು. ವರ್ಷ ಇದಕ್ಕೆ ದುಡ್ಡು ಹಾಕೋದು ಎಲ್ಲ ರೈತರು ಮಾಡಿ ಮಾಡಿ ಸಾಕಾಗಿಬಿಡ್ತು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೊಂದು ಹಳ್ಳಿ, ಹದಿನಾಲ್ಕು ಹದಿನೈದು ನೂರು ಕುಟುಂಬಗಳ ರೈತರು. ಒಂದು ದಿವಸ ಸುಮ್ಮನೆ ರೈತರೆಲ್ಲ ಕೂಡಿ ಮೀಟಿಂಗ್ ಮಾಡಿ, ನಾವ್ಯಾಕೆ ಡ್ಯಾಮ್ ಕಟ್ಟಬಾರ್ದು ಒಂದು ಅಂತ. ಸರ್ಕಾರ ಎಲ್ಲ ನಾ ಹೇಳೋದು, ರೈತರು. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಯಾವ ಸರ್ಕಾರದ ಸಹಾಯ ಇಲ್ಲದೆ ಇಪ್ಪತ್ತೊಂದು ಇಪ್ಪತ್ತೈದು ಹಳ್ಳಿಯ ರೈತರು ಕೂಡಿ ಮನಿ ಮನಿ ಪಂಪ್ ಸೆಟ್ಟಿಗೆ ಪಟ್ಟಿ ಹಾಕಿ ಒಂದು ಬ್ಯಾರೇಜ್ ಕಟ್ಟಿದ್ರು. ಅರ್ಧ ಕಿಲೋಮೀಟರ್ ಕಟ್ಟಿ ಒಂದು ವರ್ಷದೊಳಗೆ ಮುಡುಗಿಸಿದ್ರು. ಭಾರತದ ಇತಿಹಾಸದಲ್ಲಿ ಬಹುಶಃ ರೈತರೇ ಕಟ್ಟಿದ ಮೊದಲ ಡ್ಯಾಮ್ ಅಂದ್ರೆ ಕರ್ನಾಟಕದ ಚಿಕ್ಕಪಡಸಲಗಿ. ನಮ್ಮ ಮನೆ ಮುಂದೆ ಒಂದು ಸಣ್ಣದೊಂದು ಒಂದು ಗಟಾರ ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಮುನ್ಸಿಪಾಲಿಟಿಯವರು ಮಾಡ್ಬೇಕು, ನಾವು ಒಂದು ಕಸ ಬಿದ್ದರೆ ತೆಗೆಯೋದಿಲ್ಲ. ಅಂದ್ರೆ ಪ್ರಯತ್ನದಿಂದ ಮನುಷ್ಯ ಎಷ್ಟು ದೊಡ್ಡವನಾಗ್ತಾನೆ. ಪ್ರಯತ್ನ ಪ್ರವೃತ್ತಿ ಬೇಕು ಮನುಷ್ಯನಿಗೆ.
ಪಶ್ಚಿಮ ಬಂಗಾಲದಲ್ಲಿ ಒಂದು ಮುರ್ಷಿದಾಬಾದ್ ಅಂತ ಒಂದು ಊರು. ಅಲ್ಲಿ ಒಂದು ಹುಡುಗ ಬಾಬರ್ ಅಲಿ, ಅವನ ಹೆಸರು ಬಾಬರ್ ಅಲಿ. ಅವನು ಒಂಬತ್ತನೇ ವರ್ಷ ಇದ್ದಾಗ ಅವ್ರ ಊರಾಗ ಸಾಲಿರಲಿಲ್ಲ. ಅವ ಹತ್ತು ಕಿಲೋಮೀಟರ್ ರಿಕ್ಷಾ ತಗೊಂಡು ಹೋಗ್ತಿದ್ದ, ಮತ್ತೆ ಎರಡು ಕಿಲೋಮೀಟರ್ ನಡೀತಿದ್ದ. ಹೋಗಿ ಮಧ್ಯಾಹ್ನ ಬರ್ತಿದ್ದ. ಬಂದ ತಕ್ಷಣ ಅವನಿಗೆ ಅನಿಸ್ತಿತ್ತು, ನಮ್ಮ ಅಪ್ಪ ಏನೋ ಸ್ವಲ್ಪ ಅನುಕೂಲಸ್ಥದಾನ, ನಾವು ಸಾಲಿಗೆ ಹೊಂಟ್ವಿ, ನಮ್ಮ ಊರನ ಮಕ್ಕಳು ಯಾವ ಸಾಲಿಗೆ ಕಲಿವಲ್ಲೋಲ್ಲ ಅಂತ ತಿಳ್ಕೊಂಡು ಒಂದು ಎಂಟು ಒಂಬತ್ತು ಮಕ್ಕಳಿಗೆ ಸಾಲಿಗೆ ಹೋಗಿ ಬಂದ ಮೇಲೆ ಸಾಲಿ ಕಲಿಸ್ತಿದ್ದವ ಬಾಬರ್ ಅಲಿ. ಅವ್ರ ಹಿತ್ತಲದೊಳಗನ ಒಂದು ಚಪ್ರ ಇತ್ತು. ಆ ಚಪ್ರದೊಳಗನ ಆ ಓಣಿ ಎಂಟೊಂಬತ್ತು ಮಕ್ಕಳಿಗೆ ಕೂಡಿಸ್ಕೊಂಡು ಟ್ಯೂಷನ್ ಶುರು ಮಾಡ್ತಿದ್ದ. ಅದು ಹಂಗ ಮಕ್ಕಳು ಬರ್ಕೊಂತ ಬರ್ಕೊಂತ ಭಾಳ ಅದು ನೂರಿನ್ನೂರು ಮಕ್ಕಳದು. ಮತ್ತು ಇವನು ಕೈಯಾಗ ಕಲ್ತವ್ರು ಕಲ್ತವ್ರು ಮತ್ತೆ ಬಂದು ಅವ್ರ ಸಾಲಿಗೆ ಹೋಗಿ ಬಂದು ಬಂದು ಟ್ಯೂಷನ್ ಹೇಳಕತ್ರು. ಎಷ್ಟು ಬಹಳ ಮಕ್ಕಳದು. ಒಂದು ದಿವಸ ಅಮರ್ತ್ಯ ಸೇನ್, ನಿಮಗೆ ಗೊತ್ತಿರಬೇಕು, ನೊಬೆಲ್ ಪ್ರಶಸ್ತಿ ತಗೊಂಡವ್ರು ಅಮರ್ತ್ಯ ಸೇನ್, ಅವರು ಶಾಂತಿನಿಕೇತನಕ್ಕೆ ಇವನಿಗೆ ಕರೆಸಿದ್ರು. ನಿನ್ನ ಸ್ಕೂಲ್ ಕಟ್ಟಿಯಲ್ಲ, ಒಂಬತ್ತು ವರ್ಷದ ಹುಡುಗೊಂದು ಸಾಲಿ ಕಟ್ಟ್ಯಾನಂದ್ರೆ ಅದ್ರ ಬಗ್ಗೆ ಹೇಳಿ ಎರಡು ಮಾತು ಅಂತ. ಅದಕ್ಕೆ ಆನಂದ ಶಿಕ್ಷಣ ನಿಕೇತನ ಅಂತ ಹೆಸರಿಟ್ಟ ಬಾಬರ್ ಅಲಿ. ಅವನ ಹೆಸರು ಬಾಬರ್ ಅಲಿ. ಅವ ಅಂತ ನನ್ನ ನಾನು ವಿವೇಕಾನಂದರಿಂದ ಸ್ಫೂರ್ತಿ ಪಡೆದೆ. ಆನಂದ ಶಿಕ್ಷಣ ನಿಕೇತನ ಅಂತ ಹೆಸರಿಟ್ಟ. ಅಮರ್ತ್ಯ ಸೇನ್ ಅವನಿಗೆ ಶಾಂತಿನಿಕೇತನದಲ್ಲಿ ಕರೆದು ಮಾತನಾಡಿಸಿದ. ಮುಂದೆ C N N I B N ಅವರು ಅವನಿಗೆ ರಿಯಲ್ ಹೀರೋ ಪ್ರಶಸ್ತಿ ಕೊಟ್ಟರು, ಹತ್ತು ಲಕ್ಷ ಬಹುಮಾನ ಕೊಟ್ರ. ಹುಡುಗ ತಮ್ಮ ಮನೆಗೆ ತಗೊಂಡು ಹೋಗ್ಲಿಲ್ಲ, ತಾನು ಮಾಡುವ ಸಾಲಿಗೊಂದಿಷ್ಟು ಜಾಗ ಖರೀದಿ ಮಾಡುತ್ತೆ. ಮುಂದೊಂದು ದಿವಸ ಸಾಲಿ ಕಟ್ಟಿತು. ಬಿ ಬಿ ಸಿ ಅವರು ಸರ್ವೆ ಮಾಡಿದಾಗ ಯಾವ ಸುಮಾರು ಎಂಟು ಮಕ್ಕಳಿದ್ರು, ಆ ಎಂಟು ಮಕ್ಕಳು ಓದಿ ಪಾಸಾಗಿ ಮತ್ತೆ ಅದ ಸಾಲಿಯೊಳಗೆ ಟೀಚರ್ ಆಗಿ ಬಂದಿದ್ರು. ಇವ ಅದಕ್ಕೆ ಹೆಡ್ ಮಾಸ್ಟರ್ ಆಗಿದ್ದ. ಎಂಟು ನೂರು ಮಕ್ಕಳು ಓದಕತ್ತಾರ. ಬಿ ಬಿ ಸಿ ಅವ್ರ ಸರ್ವೇದೊಳಗೆ ಗೊತ್ತಾಗಿದ್ದು ಅಂದ್ರೆ ಬಾಬರ್ ಅಲಿ ವಿಶ್ವದ ಅತ್ಯಂತ youngest head master of the world ಅಂತ ಬಿ ಬಿ ಸಿ ಅವನಿಗೆ ಗೌರವ ಕೊಟ್ಟಿತ್ತು. ಯಾವ ಊರಾಗ ಸಾಲ ಇರಲಿಲ್ಲ, ಆ ಊರಾಗ ಹುಡುಗ ಸಾಲಿ ಕಟ್ಟಿ ಇವತ್ತು ಪಿ ಯು ಸಿ ಫಸ್ಟ್ ಇಯರ್ಗೆ ರಿಫ್ಲೆಕ್ಷನ್ಸ್ ಅಂತ ಟೆಕ್ಸ್ಟ್ ಬುಕ್ ಐತೆ, ಅದರೊಳಗೆ ಅವನು ಪಾಠ ಆಗೈತಿ. ಯಾವ ಊರಾಗ ಸಾಲಿ ಇರಲಿಲ್ಲ ಅಂಥ ಮಗ ಒಂದು ಸಾಲಿ ಕಟ್ಟಿ ಸಾಲಿ ಕಲಿಯವರಿಗೆ ಸಿಲೆಬಸ್ನೊಳಗೆ ಬರ್ತಾನಂದ್ರೆ ಇದು ಪ್ರಯತ್ನ ಪ್ರವೃತ್ತಿಯಲ್ಲಿ. ಇದು ಗೊತ್ತಿರ್ಬೇಕು ನಮಗಷ್ಟೆ.